ಅಜ್ಜಿ, ನಾವು ರಾಧಾ ಆಂಟಿ ಮನೆಗೆ ಹೋಗ್ತಿದೀವಲ್ಲ, ಅಲ್ಲಿ ಎಷ್ಟು ದಿನ ಇರೋದು ಅಜ್ಜಿ? ಗಿರೀಶ, ಚುಪ್ಪಿ ಇಬ್ರಿಗುವೆ ಕ್ರಿಸ್ಮಸ್ ಹಾಲಿಡೇ ಸಿಕ್ತಲ್ರೋ. ಇನ್ ನೀವುಗಳ ಮನೇಲಿದ್ರೆ ಬಹಳ ಕಿತಾಪತಿ ಅಂತ ಹೇಳ್ಬಿಟ್ಟು ಅತ್ಲಾಗ ನಿಮ್ಮಿಬ್ರನ್ನು ಕರ್ಕೊಂಡು ರಾಧನ್ ಮನೆಗೆ ಹೋಗ್ತಿರೋದು. ಮನೇಲಿ ಎಳೆ ಮಗು ಎಳೆ ಮಗು ಸುತ್ತಮುತ್ತ ಓಡಾಡ್ತಿರ್ತೀರಾ, ಕಿತಾಪತಿ ಮಾಡ್ತಿರ್ತೀರಾ. ಹಂಗಾಗಿ ನಿಮ್ಮಿಬ್ರನ್ನು ಕರ್ಕೊಂಡು ರಾಧನ್ ಮನೆಗೆ ಹೋಗಿ ಸ್ವಲ್ಪ ದಿನ ಇದ್ರೆ ಆ, ಪಾಪ ಪಿಂಕಿನುವೆ ಅಚ್ಚುಕಟ್ಟಾಗಿ ಬಾಣಂತನ ಮಾಡ್ಕೋಬೋದು, ಮಗುನು ನೋಡ್ಕೋಬೋದು ಅಂತ ನಿಮ್ನೆಲ್ಲ ಕಟ್ ಕರ್ಕೊಂಡು ಹೊರಟಿರೋದು. ಇನ್ ಸದ್ಯಕ್ಕೆ ನಾನಂತೂ ಮನೆ ಕಡೆಗೆ ನಿಮ್ಗಳನ್ನ ಕರ್ಕೊ ಬರಲ್ಲ. ಶಾಲೆ ಶುರು ಆಗ್ಬೇಕು, ನಾವುಗಳು ವಾಪಸ್ ಬರ್ಬೇಕು. ಅಲ್ಲಿವರೆಗೂ ರಜಾ ಮುಗಿಯೋವರೆಗೂ ನಾವು ರಾಧನ್ ಮನೇಲೇ ಇರೋದು ಕಣ್ರ. ಅಲ್ಲೇ ಆಟ ಆಡ್ಕೊಂಡು, ಊಟ ಮಾಡ್ಕೊಂಡು, ಓಡಾಡ್ಕೊಂಡು, ಕುಣ್ಕೊಂಡು ಆರಾಮಾಗಿದ್ಬಿಡಿ. ಏನು, ಅಷ್ಟೊಂದ್ ದಿನ ಇರೋದಾ? ಸಖತ್ ಮಜವಾಗಿರುತ್ತೆ ಕಣೋ. ರಾಧಾ ಅಜ್ಜಿ ನಮಗೇನೇನ್ ಬೇಕೋ ಎಲ್ಲ ತಂದ್ಕೊಡ್ತಾರೆ. ತಿಂಡಿ ಕೊಡಿಸ್ತಾರೆ, ಪಿಜ್ಜಾ ಕೊಡಿಸ್ತಾರೆ, ಬರ್ಗರ್ ಕೊಡಿಸ್ತಾರೆ, ಆಮೇಲೆ ಐಸ್ ಕ್ರೀಮ್ ಎಲ್ಲ ಕೊಡಿಸ್ತಾರೆ. ಈ ನಮ್ಮಜ್ಜಿ ತರ ಜುಗ್ಗು ಅಜ್ಜಿ ಅಲ್ಲ, ಆ ರಾಧಾ ಅಜ್ಜಿ ತುಂಬಾ ಖರ್ಚು ಮಾಡ್ತಾರೆ. ನಮ್ ನಾವ್ ಒಳ್ಳೆ ಮಜಾ ಮಾಡ್ಬೋದು ಕಣೋ. ಐ, ನಾಯಿ ಮರಿ! ಗಿರೀಶ, ನೋಡು ಅಲ್ಲಿ, ಮುದ್ದು ನಾಯಿ ಮರಿ ನಿನ್ ತರನೇ ಇದೆ ನೋಡಲ್ಲಿ. ನಿನ್ ಹಿಂದೆನೆ ಬಂದು ನಿಂತ್ಕೊಂಡಿದೆ ನೋಡು. ಅಪ್ಪ, ಎಷ್ಟು ಚೆನ್ನಾಗಿದೆ ಅಲ್ವೇನೋ? ಮುದ್ ಮುದ್ದಾಗ್ ಒಳ್ಳೆ ಕ್ಯೂಟ್ ಆಗಿದೆ. ಬೀದಿ ನಾಯಿ ತರನೇ ಇಲ್ಲ. ಹ್ಞೂ ಕಣೆ ಚುಪ್ಪಿ, ಇದು ಬೀದಿ ನಾಯಿ ಅಲ್ಲ ಅನ್ಸುತ್ತೆ ನೋಡಲ್ಲಿ, ಕುತ್ತಿಗೆಲ್ ಬೆಲ್ಟ್ ಇದೆ. ಆ, ಇದು ಯಾವ್ದೋ ಮನೇಲಿ ಸಾಕಿರೋ ನಾಯಿನೇ ಇರ್ಬೇಕು. ತಪ್ಪಿಸ್ಕೊಂಡು ಬಸ್ ಸ್ಟಾಪ್ ಹತ್ರಕ್ಕೆ ಓಡ್ಬಿಟ್ಟು ಬಂದಿದೆ. ಚುಚು, ಹಚ ಹಚ, ಹೋಗ್ ಕಡೆ, ಥು, ಥು. ಅಜ್ಜಿ, ಓಡಿಸ್ಬೇಡ ಅಜ್ಜಿ, ಪಾಪ ಹೆದ್ರುಕೊಳ್ಳುತ್ತೆ ನಾಯಿ ಮರಿ. ಎಷ್ಟು ಕ್ಯೂಟ್ ಆಗಿದೆ ನೋಡು, ಮುದ್ದಾಗಿದೆ. ಆ, ನೋಡಕ್ಕೊಳ್ಳೆ ಪೊಮರಿಯನ್ ಡಾಗಿ ತರ ಇದೆ ಕಣಜ್ಜಿ. ತಗೊಂಡೋಗೋಣ ಬಿಡು ಮನೆಗೆ. ಇದು ಬೀದಿ ನಾಯಿ ಅಲ್ಲ, ಯಾರೋ ಸಾಕಿರೋ ನಾಯಿನೇ ನೋಡು. ಅದಕ್ಕೆ ಯಾರೋ ಕುತ್ತಿಗೆಗೆ ಬೆಲ್ಟ್ ಹಾಕಿದ್ದಾರೆ. ಏ, ಸುಮ್ಮನೆ ನಿಂತ್ಕೊಳ್ಳಿ ನೀವಿಬ್ರು. ಬೀದಿ ನಾಯಿನೆಲ್ಲ ಮನೆಗೆ ಆ ತರ ತಗೊಂಡ್ ಹೋಗ್ಬಾರ್ದು. ಹಾ, ಮುಟ್ಟಿದ್ರೆ ಸುಮ್ನೆ ಕಾಯಿಲೆ ಬರ್ಸ್ಕೊಂತೀವಿ ನಾವು. ಅದ್ ಕಚ್ಚಿದ್ರ ಮೇಲೆ ರೇಬಿಸೇ ಬರುತ್ತೆ ಗೊತ್ತಾ? ಬನ್ನಿ ಈ ಕಡೆ ಸೈಡಿಗೆ. ನಾಯಿ ಕಚ್ಚಿದ ಕೂಡಲೇ ರೇಬಿಸ್ ಬರಲ್ಲ, ಅದು ಹುಚ್ಚ ನಾಯಿ ಆಗಿರ್ಬೇಕು, ಆವಾಗ ಮಾತ್ರ ರೇಬಿಸ್ ಬರೋದು. ಆದ್ರೆ ಇದು ನೋಡು, ಇದು ಒಳ್ಳೆ ನಾಯಿನೇಯ. ಹೌದಜ್ಜಿ, ಇದನ್ನ ಹುಚ್ಚ ನಾಯಿ ಅಲ್ಲ, ಬಹಳ ಮುದ್ದಾಗಿದೆ ನೋಡು, ಎಷ್ಟು ಸೈಲೆಂಟ್ ಆಗಿ ನಿಂತಿದೆ. ಹಂಗಾಗಿ ನಾಯಿ ಮರಿನ ತಗೊಂಡೋಗೋಣ ಅಜ್ಜಿ. ಆ, ರಾಧಾ ಅಜ್ಜಿ ಮನೆಗೆ ತಗೊಂಡೋಗಿ ಕೊಡೋಣ. ನಾವ್ ಹೆಂಗೋ ಅಲ್ಲಿ ತುಂಬಾ ದಿನ ಇರ್ತೀವಲ್ಲ, ನಾನು ಮತ್ತೆ ಗಿರೀಶನೇ ಈ ನಾಯಿ ಮರಿನ ನೋಡ್ಕೊಂತೀವಿ. ನಾಯಿಗೆ ಸ್ನಾನ ಮಾಡಿಸ್ತೀವಿ, ಊಟ ಮಾಡಿಸ್ತೀವಿ, ವಾಕಿಂಗ್ ಕರ್ಕೊಂಡು ಹೋಗ್ತೀವಿ, ಆಮೇಲೆ ವಾಶ್ರೂಮಿಗೆ ಕರ್ಕೊಂಡು ಹೋಗ್ತೀವಿ, ಎಲ್ಲ ಮಾಡ್ತೀವಿ ಅಜ್ಜಿ. ಅಯ್ಯೋ ನಿಮ್ಮ, ನೀವಿಬ್ರುಗಳೇ ದೊಡ್ಡ ನಾಯಿಗಳು, ನಿಮ್ಮಿಬ್ರು ಕಾಟನೇ ತಡ್ಕೊಳಕ್ಕಾಗ್ತಿಲ್ಲ, ಇನ್ನೊಂದ್ ನಾಯಿ ಬೇರೆ ತಗೊಂಡೋಗ್ ಸಾಕ್ಬೇಕಾ? ನಾಯಿ ಮರಿ ತಗೊಂಡೋಗೋಣ ಅಂತ ಎಲ್ಲರೂ ಹೇಳಿದ್ರೆ ನೋಡಿ, ವಾಪಸ್ಸು ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ರಾಧಾ ಅಜ್ಜಿ ಮನೆಗೆ ಕರ್ಕೊಂಡು ಹೋಗಲ್ಲ ನಾನು ಆಮೇಲೆ. ನೋಡಿ ಮತ್ತೆ, ನಾಯಿ ಮರಿ ತಗೊಂಡೋಗೋಣ ಅಂತ ಎಲ್ಲರೂ ಹಠ ಹಿಡಿದ್ರೆ ನೋಡಿ ಆಮೇಲೆ ಆ, ನಿಮ್ಮಿಬ್ರನ್ನು ಇಲ್ಲೇ ಬಿಟ್ಟು ನಾನೇ ರಾಧನ್ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಆಮೇಲೆ. ನೋಡಿ ಇಲ್ಲಿ ಪಾಪ ರಾಧಾನೇ ಫೋನ್ ಮಾಡ್ತೀಯಾಳೆ, ಹೊರಟ್ರಾ ಬಂದ್ರಾ ಅಂತ. ಹಲೋ ರಾಧಾ, ಹೊಂಟೀವ್ ಕಣೆ, ಬಸ್ ಸ್ಟಾಪ್ ಅಲ್ಲಿ ನಿಂತಿದೀವಿ. ಬಸ್ ಬಂದ್ ಕೂಡಲೇ ಹತ್ಕೊಂಡು ಬಂದೇ ಬಿಡ್ತೀವಿ. ಇರು ಇರು, ಆ, ಒಂದ್ ಗಂಟೆಲಿ ಅಲ್ಲೇ ಇರ್ತೀವಿ.
ಗಿರೀಶ, ಅಜ್ಜಿ ಏನೇ ಹೇಳಿದ್ರು ಒಪ್ಪೋ ತರನೇ ಕಾಣಿಸ್ತಿಲ್ಲ ಕಣೋ. ಅಜ್ಜಿಗ್ ನಾಯಿ ಮರಿ ಬೆಕ್ಕಿನ ಮರಿ ಅಂದ್ರೇನೆ ಆಗಲ್ಲ. ಸುಮ್ನೆ ಅದೆಲ್ಲ ಗಲೀಜ್ ಮಾಡುತ್ತೆ ಮನೆ ಅಂತ ಹೇಳ್ಬಿಟ್ಟು ಅಜ್ಜಿ ಬೈತಾ ಇರುತ್ತೆ. ಏನ್ ಮಾಡೋದು ಇವಾಗ? ಇಷ್ಟು ಮುದ್ದಾಗಿರೋ ನಾಯಿ ಮರಿನ ಬಿಟ್ಟೋಗಕ್ಕೆ ಮನ್ಸಾಗ್ತಿಲ್ಲ ಅಲ್ವೇನೋ? ಹ್ಞೂ ಕಣೆ ಚುಪ್ಪಿ, ನಂಗುವೆ ಇಷ್ಟು ಮುದ್ದಾಗಿರೋ ನಾಯಿ ಮರಿನ ಬಿಟ್ಟೋಗಕ್ಕೆ ಮನ್ಸಾಗ್ತಿಲ್ಲ ಕಣೆ. ಹೆಂಗಾರು ಮಾಡಿ ತಗೊಂಡೋಗೋಣ. ಒಂದ್ ಕೆಲಸ ಮಾಡ್ತೀನಿ, ನನ್ ಶರ್ಟ್ ಒಳಗಡೆ ಹಾಕಬಿಡ್ಲಾ? ಅಯ್ಯೋ ದಡ್ಡ, ಶರ್ಟ್ ಒಳಗಡೆ ಹಾಕೊಂಡ್ರೆ ಗೊತ್ತಾಗುತ್ತೆ ಕಣೋ, ಚಡ್ಡಿ ಒಳಗಡೆ ಹಾಕೋ ಗೊತ್ತಾಗಲ್ಲ. ಹೋಗಿ ಚುಪ್ಪಿ, ತಮಾಷೆ ಮಾಡ್ತೀಯ. ಚಡ್ಡಿ ಒಳಗಡೆ ಹಾಕೊಂಡ್ರೆ ಮೇಲೆ ಕತೆ ಮುಗೀತು. ಏನ್ ಮಾಡೋದು, ಐಡಿಯಾ ಕೊಡು ನೀನೇ. ನಾಯಿ ಮರಿ ಹೆಂಗಾದ್ರೂ ಮಾಡಿ ರಾಧಾ ಅಜ್ಜಿ ಮನೆಗೆ ತಗೊಂಡೋಗೋಣ. ಆಮೇಲೆ ತಗೊಂಡೋದ್ಮೇಲೆ ರಾಧಾ ಅಜ್ಜಿಗೆ ಹೇಳಿದ್ರೆ ಆಮೇಲೆ ರಾಧಾ ಅಜ್ಜಿ ಸುಬ್ಬಜ್ಜಿಗೆ ಒಪ್ಪಿಸ್ತಾರೆ. ಒಂದ್ ಐಡಿಯಾ ಮಾಡೋಣ ಕಣೋ. ಈ ಬುಟ್ಟಿಲ್ ನಾವು ತಿಂಡಿಗಳನ್ನೆಲ್ಲ ತಗೋ ಬಂದಿದೀವಲ್ಲ, ಚಿಪ್ಸ್, ಬಿಸ್ಕೆಟ್, ಚಾಕ್ಲೇಟ್, ಅದನ್ನೆಲ್ಲ ಅಲ್ಲಿ ಡಸ್ಟ್ಬಿನ್ನಿಗೆ ಬಿಸಾಕಿ ಈ ಡಬ್ಬದೊಳಗಡೆ, ಈ ಬಾಕ್ಸ್ ಒಳಗಡೆ ನಾಯಿ ಮರಿನ ತುಂಬ್ಕೊಂಡು ಬಸ್ಸಿಗೆ ಹತ್ಕೊಂಡು ಹೋಗೋಣ. ಅಜ್ಜಿ ಗೊತ್ತೇ ಆಗಲ್ಲ. ಅಜ್ಜಿ ಆ ಕಡೆ ತಿರ್ಕೊಂಡು ರಾಧಾ ಅಜ್ಜಿ ಜೊತೆ ಫೋನಲ್ಲಿ ಮಾತಾಡ್ತಿದೆ. ಹಾ, ಸೂಪರ್ ಐಡಿಯಾ ಕಣೆ ಚುಪ್ಪಿ. ಬಾ ಬೇಗ, ಈ ಬುಟ್ಟಿ ಒಳಗಡೆ ನಾಯಿ ಮರಿನ ತುಂಬ್ಕೊಬಿಡೋಣ. ಈಗ ಈ ಬುಟ್ಟಿಲಿರೋ ತಿಂಡಿನೆಲ್ಲ ಡಸ್ಟ್ಬಿನ್ನಿಗೆ ಎಸಿ ನಾಯಿ ಮರಿನ ತುಂಬೋಣ. ಬಂತು ಕಣೆ ಚುಪ್ಪಿ, ಬೇಗ ಬೇಗ. ರಾಧಾ, ಬಸ್ ಬಂದೇ ಬಿಡ್ತು ನೋಡು, ಬಸ್ಸಿಗೆ ಹತ್ ಕುತ್ಕಂತೀವಿ ಇರು, ಬರ್ತೀನಿ. ಪರವಾಗಿಲ್ಲ, ಹುಡುಗರು ಹೇಳಿದ ಮಾತೆಲ್ಲ ಕೇಳ್ತಿದಾವೆ. ಬಸ್ ಹತ್ಕೊಂಡು ಸುಮ್ಮನೆನೂ ಕೂತಿದಾವೆ. ಏನೋ ಒಂಚೂರು ಬದಲಾಗಿದಾವಪ್ಪ. ಅಯ್ಯೋ, ಮುಂಚೆ ಕಚಪಚ ಕಚಪಚ ಅಂತ ಬಸ್ಸಿಗೆ ಹತ್ತಿದ ಕೂಡಲೇ ಕಿತ್ತಾಡಕ್ ಹಿಡಿಯವು, ನಾನು ಚಿಪ್ಸ್ ತಿಂತೀನಿ, ಬಿಸ್ಕೆಟ್ ತಿಂತೀನಿ, ಚಾಕ್ಲೇಟ್ ತಿಂತೀನಿ ಅಂತ. ಏನೋ ದೇವ್ರ ಒಂಚೂರು ಬುದ್ಧಿ ಕೊಟ್ಟಿದ್ದಾನೆ. ಗಿರೀಶ, ಏನು ಪಟ್ ಪಿಟ್ ಅಂತ ಮಾತಾಡಬೇಡ. ಜಾಸ್ತಿ ಮಾತಾಡಿದ್ರೆ ಅಜ್ಜಿ ಡೌಟ್ ಬಂದ್ಬಿಡುತ್ತೆ. ನಾವು ಮಾತಾಡ್ತಾ ಮಾತಾಡ್ತಾ ಮಿಸ್ ಆಗಿ ನಾಯಿ ಬಗ್ಗೆ ಮಾತಾಡ್ಬಿಡ್ತೀವಿ. ಹಂಗಾಗಿ ಹುಷಾರು, ಏನು ಮಾತಾಡ್ಬೇಡ ಆಯ್ತಾ? ಸರಿ ಸರಿ, ನಾನೇನು ಮಾತಾಡಲ್ಲ. ಇಷ್ಟೊತ್ತಿಗಾಗ್ಲೇ ಬುಟ್ಟಿ ಓಪನ್ ಮಾಡ್ಬಿಟ್ಟು ಚಿಪ್ಸ್ ಚಾಕ್ಲೇಟ್ ತಿನ್ನಕ್ ಶುರು ಮಾಡ್ಬೇಕಿತ್ತು ಮಕ್ಕಳು. ಆದ್ರೆ ಏನಪ್ಪ, ಸುಮ್ಮನೆ ಕೂತಿದಾವೆ. ಗಿರೀಶ, ಚುಪ್ಪಿ, ಏನ್ರೋ ತಿಂಡಿ ಏನು ತಿನ್ನಲ್ವಾ? ಇಲ್ಲ ಅಜ್ಜಿ, ಇವಾಗ ತಾನೇ ಬಸ್ ಹತ್ತಿದೀವಲ್ವಾ, ನನಗೇನು ಹೊಟ್ಟೆ ಹಸ್ವಾಗಿಲ್ಲ. ನನಗೂ ಕೂಡ ಹೊಟ್ಟೆ ಹಸ್ವಾಗಿಲ್ಲ ಅಜ್ಜಿ. ಹೌದಾ? ಆದ್ರೆ ಯಾಕೋ ನಂಗೊಂಚೂರು ಹಸುವಾದಂಗ ಆಗ್ತೈತೆ. ಇಲ್ಲಿ ತಗಬಾ, ಬುಟ್ಟಿಲಿರೋ ಚಿಪ್ಸ್ ಕೊಡು ಒಂದು. ಚುಪ್ಪಿ, ಏನೇ ಮಾಡೋದು? ಅಜ್ಜಿ ಚಿಪ್ಸ್ ಕೇಳ್ತೈತೆ, ಹೆಂಗೆ ಮ್ಯಾನೇಜ್ ಮಾಡೋದು? ಚಿಪ್ಸ್ ಅನ್ನೆಲ್ಲ ಬಸ್ ಸ್ಟಾಪ್ ಅಲ್ಲೇ ಎಸ್ಬಿಟ್ಟು ನಾಯಿ ಮರಿ ತುಂಬ್ಕೊ ಬಂದ್ಬಿಟ್ಟಿದೀವಿ ಬುಟ್ಟಿಲಿ. ಇವಾಗ ಎಲ್ಲಿಂದ ತರೋದು ಚಿಪ್ಸು? ಇರೋ ಗಿರೀಶ, ನಾನೇ ಹೇಗಾದ್ರೂ ಮ್ಯಾನೇಜ್ ಮಾಡ್ತೀನಿ. ಏ ಅಜ್ಜಿ, ನಾವೇ ಸಣ್ಣ ಮಕ್ಕಳು, ಸುಮ್ಮನೆ ಕುತ್ಕೊಂಡಿದೀವಿ. ಚಿಪ್ಸ್ ಗಿಪ್ಸ್ ಏನು ತಿಂದಲೆ. ನೀನ್ ಇಷ್ಟು ದೊಡ್ಡ ಮುತ್ಕಿ ಆಗಿದೀಯಾ, ನಿನಗೆಂತ ಚಿಪ್ಸ್ ತಿನ್ನೋ ಆಸೆ? ಸುಮ್ನಿರಜ್ಜಿ. ಆ ಮನೇಲಿ ಊಟ ಮಾಡ್ಕೊ ಬಂದಿಲ್ವಾ ಹೊಟ್ಟೆ ತುಂಬಾ? ನಾನಿನ್ನ ಆ, ರಾಧಾ ಆಂಟಿ ಮನೆಗೆ ಹೋಗಿ ಊಟ ಮಾಡೋದು. ಕೋಳಿ ಸಾರು ಕಡುಬು ಮಾಡಿದಾರಂತೆ. ಇಲ್ಲಿ ಚಿಪ್ಸ್, ಚಾಕ್ಲೇಟ್, ಬಿಸ್ಕೆಟ್ ಎಲ್ಲ ತಿನ್ಕೊಬಿಟ್ರೆ ಹೊಟ್ಟೆ ತುಂಬಾ ಬಿಡುತ್ತೆ ಅಜ್ಜಿ. ಕಡ್ಬಿ ಕಡುಬು ಕೋಳಿ ಸಾರು ನಾ ಹೆಂಗ್ ತಿನ್ನಕ್ಕಾಗುತ್ತೆ ಹೇಳು? ಅಯ್ಯೋ, ಬುದ್ಧಿ ಇಲ್ದಂಗ್ ಒಳ್ಳೆ ಬಸ್ಸಲ್ಲಿ ಚಿಪ್ಸ್ ಕೇಳ್ತೀಯ ಸಣ್ಣ ಮಕ್ಳು ತರ.
ವಾ ಸರಿ ಕಣವ, ಆಯ್ತು. ನೀನ್ ಹೇಳೋದು ಒಂಥರಕ್ಕೆ ಸರಿನೇ ಬಿಡು. ಆ ಹಾಳು ಮುಳು ತಿನ್ಕೊಂಡೋದ್ರೆ ಅಚ್ಚುಕಟ್ಟಾಗಿ ಊಟ ಸೇರಲ್ಲ. ಒಳ್ಳೆ ರುಚಿಯಾಗಿ ಕೋಳಿ ಸಾರು ಕಡುಬು ಮಾಡಿರ್ತಾಳೆ ನಮ್ಮ ರಾಧಾ. ಹ್ಮ್, ಅಲ್ಲೇ ಹೋಗಿ ಊಟ ಮಾಡಿದ್ರೆ ಆಯ್ತು ಬಿಡು. ಚಿಪ್ಸ್ ಚಾಕ್ಲೇಟನ್ನೆಲ್ಲ ಅಲ್ಲಿ ಹೋಗಿ ತಿನ್ಕೊಂಡ್ರಾಯ್ತು ಅಲ್ವಾ?
ಟಿಕೆಟ್ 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 ತಗೊಳ್ಳಿ ಮಾ, ಟಿಕೆಟ್ ತಗೊಳ್ಳಿ.
ಕಂಡಕ್ಟ್ರಣ್ಣ, ಇದು ನಾವೆಂತ ಆಧಾರ್ ಕಾರ್ಡ್ ತಂದೀವಿ, ಫ್ರೀ ಟಿಕೆಟ್. ಮೂರು ಮಕ್ಳಿಗೆ ಎರಡು, ನಂಗೊಂದು ಟಿಕೆಟ್ ಕೊಟ್ಬಿಡಿ.
ಸರಿ ಮಾ, ಆಯ್ತು. ಟಿಕೆಟ್ ಟಿಕೆಟ್ ಏನದು ಬುಟ್ಟಿಲೇನೋ ಅಲ್ಲ ಆಡ್ತಿದೆ, ಏನಮ್ಮ ತೋರ್ಸು ಬುಟ್ಟಿ ತೆಗೆದ್ಬಿಟ್ಟು.
ಆಗ್ಲಾ ಕಣ್ರಿ ಕಣೆ ಚುಪ್ಪಿ. ಏನು ಇಲ್ಲ ಕಂಡಕ್ಟರ್ ಅಂಕಲ್, ಅದ್ರ ಒಳಗಡೆ ಚಿಪ್ಸ್ ಚಾಕ್ಲೇಟ್ ಬಿಸ್ಕೆಟ್ನೆಲ್ಲ ತುಂಬ್ಕೊ ಬಂದಿದೀವಿ, ಬಸ್ಸಲ್ಲಿ ತಿಂದ್ರೆ ಆಗತ್ತೆ ಅಂತ. ಇನ್ನೇನು ಇಲ್ಲಪ್ಪ. ಏನೇನು ಇಲ್ಲ. ಆ ಬುಟ್ಟಿ ಅವಾಗ್ಲಿಂದ ನೋಡ್ತೀನಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಲ್ಲಾಡ್ತಿದೆ. ಅದ್ರ ಒಳಗಡೆ ಏನಿದೆ ಅಂತ ನಾನು ನೋಡ್ಲೇಬೇಕು. ಬುಟ್ಟಿ ತೆಗಿಯಮ್ಮ ನೀನು. ಇವಾಗ ನೀನೇ ಓಪನ್ ಮಾಡ್ತೀಯಾ, ನಾನು ಓಪನ್ ಮಾಡ್ಲಾ? ಅಂಕಲ್, ನಾನೇ ಓಪನ್ ಮಾಡ್ತೀನಿ. ಹಾ, ನನಗೆ ಗೊತ್ತಿತ್ತು ಇಂಥದೇ ಏನಾದ್ರೂ ಇರುತ್ತೆ ಅಂತ. ಮಕ್ಕಳುಗಳು ಬ್ಯಾಗ್ ಒಳಗಡೆ, ಬುಟ್ಟಿ ಒಳಗಡೆ ಬೆಕ್ಕಿನ ಮರಿ, ನಾಯಿನ ಮರಿನ ಬಸ್ಸಲ್ಲಿ ಸಾಕ್ಸೋದೆಲ್ಲ ನಮಗೆ ಹೊಸ್ತಲ್ಲ. ದಿನಾ ಇಂಥ ಕೇಸ್ಗಳನ್ನ ನೋಡ್ತಾನೆ ಇರ್ತೀವಿ. ಒಂದು ನಾಯಿ ಮರಿನ ಬಸ್ಸಲ್ಲಿ ತಗೊಂಡೋಗ್ಬೇಕು ಅಂದ್ರೆ ಫುಲ್ ಟಿಕೆಟ್ ತಗೋಬೇಕು. ಇವಾಗ ನಾನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೊಳ್ಳಿ. ಅವ್ವ ದೇವ್ರೇ, ನಿಮ್ಗಳ ಬಾಯಿಗಲಯ್ಯ, ನಿಮ್ಗಳಿಗೆ ಏನ್ ಬಂದಿದ್ರು ಒತ್ತು. ಬೀದಿಲಿದ್ದಿದ್ ನಾಯಿ ಮರಿನ ಬುಟ್ಟಿ ಒಳಗಡೆ ತುಂಬ್ಕೊ ಬಂದಿದ್ದೀರೇನ್ರು? ಅಯ್ಯೋ ದೇವ್ರೇ, ನಾನೀಗೇನ್ ಮಾಡ್ಲಿ, ಎಲ್ಲಿಂದ ತರ್ಲಿ ಇವಾಗ ಟಿಕೆಟಿಗೆ ದುಡ್ಡು? ನೋಡಿ ಮಾ, ಬಸ್ ಹತ್ತಾಗಿದೆ. ಇವಾಗ ನಾನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೊಳ್ಳಿ, ಇಲ್ಲಾಂದ್ರೆ ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಇಳ್ಕೊಬಿಡಿ ಎಲ್ಲರೂ. ಇಲ್ಲ ಇಲ್ಲ ಕಂಡಕ್ಟರ್ ಅಣ್ಣ, ನಾವಂತೂ ಇಳ್ಕೊಳ್ಳಲ್ಲ. ಆ ನಾಯಿ ಮರಿ ನೀಗ್ಲೇ ಇರಿ, ಕಿಟಕಿಯಿಂದ ಬಿಸಾಕ್ಬಿಡ್ತೀನಿ. ಏನ್ ಏನಮ್ಮ ತಲೆ ಆಟ ನೀನ್ ಮಾತಾಡ್ತಿರೋದು? ನಾಯಿ ಮರಿನ ಕಿಟಕಿಯಿಂದ ಬಿಸಾಕಿದ್ರೆ ನಾಯಿ ಗೆಟಾಗಲ್ವಾ? ನಾಯಿ ಮರಿ ಸತ್ತೋಗಲ್ವಾ? ಅದು ಒಂದ್ ಜೀವನೇ ತಾನೆ. ಓ, ಈ ತರ ಎಲ್ಲ ಮಾತಾಡೋದಾದ್ರೆ ಬಸ್ಸನ್ನ ಪೊಲೀಸ್ ಸ್ಟೇಷನ್ ಕಡೆ ತಗೊಂಡೋಗ್ತೀನಿ ನೋಡ್ತೀರಿ. ಹೀಗೆಲ್ಲ ಮಾತಾಡಂಗಿಲ್ಲ. ಈಗಲೇ ಬಸ್ಸನ್ನ ಮುಂದಿನ ಸ್ಟಾಪ್ ಅಲ್ಲಿ ನಿಲ್ಲಿಸ್ತೀನಿ. ಮೂರು ಜನನು ನಾಯಿ ಮರಿ ತಗೊಂಡು ಸುಮ್ನೆ ಇಳ್ಕೊಂಡ್ರೆ ಸರಿ. ಗಿರೀಶ, ಚುಪ್ಪಿ, ನೋಡಿದ್ರೇನ್ರು ಕಂಡಕ್ಟರ್ನ ಹೆಂಗ್ ನಂಗ್ ಮಕ್ಕು ತುಂಬಾ ಉಗಿತಿದ್ದಾರೆ ಅಂತ? ಇದೆಲ್ಲ ನಿಮ್ಮಿಂದಾನೇ ಆಗಿದ್ದು. ನಿಮ್ಗಳ ದಸಿಂದ ನೋಡಿ ಎಂತೆಂತ ಮಾತು ಬೈಸ್ಕಂತಿದೀನಿ ನಾನು ಅಂತ. ಏನ್ ಬಂದಿದ್ರ ನಿಮಗ್ ಹೊತ್ತು ನಾಯಿ ಮರಿ ಹೊತ್ಕೊ ಬಂದಿರಲ್ಲ, ಇಳಿರಿ ಇವಾಗ ಬಸ್ಸಿಂದ. ನಿಮ್ಗಳ ಬಾಯಿಗಲಯ್ಯ, ಈ ನಾಯಿ ಮರಿ ಎತ್ಕೊ ಬಂದು ಇಲ್ಲಿ ರಂಪಾಟ ಮಾಡ್ತೀರಾ ಬಸ್ಸಲ್ಲಿ. ಅಜ್ಜಿ, ನಾಯಿ ಮರಿ ಕ್ಯೂಟ್ ಆಗಿತ್ತಲ್ಲ, ಅದಕ್ಕೆ ತಗೋ ಬಂದ್ವಿ ಅಜ್ಜಿ. ಹೆಂಗಾದ್ರೂ ಮಾಡಿ ನಾನೂರು ರೂಪಾಯಿ ಟಿಕೆಟ್ ತಗೋ ಅಜ್ಜಿ. ಏನು ನಾನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೋಬೇಕಾ? ನಾನೂರು ರೂಪಾಯಿ ಅಲ್ಲ, ನಲವತ್ತು ರೂಪಾಯಿ ಅಲ್ಲ, ನಾಲ್ಕು ರೂಪಾಯಿ ಕೊಟ್ಟು ಟಿಕೆಟ್ ತಗೊಳಲ್ಲ ಈ ಬೀದಿ ನಾಯಿಗ್ ನಾನು. ನಡೀರಿ ಇವಾಗ ಬಸ್ ಸ್ಟಾಪಲ್ಲಿ ಇಳ್ಕೊಂಡ್ಬಿಟ್ಟು ಆ ಬೇರೆ ಬಸ್ ಯಾವ್ದಾದ್ರು ಸಿಕ್ಕಿದ್ರೆ ಹತ್ಕೊಂಡು ಹೋಗೋಣ. ಈ ನಾಯಿ ಮರಿನ ಅದೇ ಬಸ್ ಸ್ಟಾಪಲ್ಲಿ ಬಿಟ್ಬಿಟ್ಟು ಏನ್ ಬುದ್ಧಿ ಕಲ್ತೀರೋ ಹಂಗೆ ನಾಯಿ ಮರಿ ತಗೊಂಡು ಹೊಂಟೀರಾ. ನೋಡಿದ್ರಲ್ಲ ನೋಡಿದ್ರಲ್ಲ ಇವ್ರುಗಳ ಕಿತಾಪತಿನ, ನಾಯಿ ಮರಿನ ಬಸ್ಸಲ್ಲಿ ಎತ್ಕೊ ಬಂದ್ಬಿಟ್ಟಿದ್ದಾರೆ. ನನಗೆ ಗೊತ್ತಾಗಿದ್ದಿದ್ರೆ ಅಲ್ಲೇ ಬಸ್ ಸ್ಟಾಪಲ್ಲೇ ತೆಗೆದು ಬಿಡ್ತಿದ್ದೆ ಅದಕ್ಕೆ ನಾಯಿ ಮರಿಗೆ ಹೊರಗಡೆ ಹೋಗಕ್ಕೆ. ನನಗೆ ಗೊತ್ತಾಗ್ದಂಗೆ ಬುಟ್ಟಿಲಿ ಎತ್ಕೊ ಬಂದ್ಬಿಟ್ಟಿದ್ದಾರೆ ಹಂಗೆಯ. ಏನ್ ಮಾಡೋದು ಇವಾಗ? ಹೋಗ್ಲಿ ಬಿಡಿ ಅತ್ಲಗಿ, ಇವಾಗಲೇ ಬಸ್ ಸ್ಟಾಪಲ್ಲಿ ಇಳಿಸ್ಬಿಟ್ಟು ಆಮೇಲೆ ನಾವು ಬೇರೆ ಬಸ್ ಹತ್ಕೊಂಡು ಹೋಗ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.